ಹಾ. ಆತ್ಮೀಯ ನಾಡಿನ ಸಮಸ್ತ ಎಸ್ ಎಲ್ ಸಿ ನಾ ವಿದ್ಯಾರ್ಥಿಗಳಿಗೆ ಶುಭ ಶುಭವಾಗಲಿ ಹಾಗೂ ನಮ್ಮ ಕಾರ್ಮಿಕರ ವರ್ಗಕ್ಕೆ, ಎಲ್ಲಾ ಕಾರ್ಮಿಕ ವರ್ಗಗಳು ಹಾಗೂ ರೈತರ ಮಕ್ಕಳಿಗೆ ಶುಭವಾಗಲಿ. ನಮ್ಮ ಕಾರ್ಮಿಕರ ಸಂಘದ ಪರ ಪರವಾಗಿ ಎಲ್ಲಾ ವಿದ್ಯಾರ್ಥಿಗಳು ಆ, ಅತಿ ಹೆಚ್ಚಿನ ಅಂಕದಲ್ಲಿ ಗಳಿಸಿ ಹಾಗೂ ಎರಡೂವರೆ ಗಂಟೆಯಲ್ಲಿ ಬರೆಯುವಂತ ಎಕ್ಸಾಮ್ ಅನ್ನ ಯಾವುದೇ ಭಯ ಇಲ್ಲದೆ ಅವರು ನೆಮ್ಮದಿಯಿಂದ ಬರೆದು, ಈ ಒಂದು ವರ್ಷದಲ್ಲಿ ಏನು ಅವರು ಓದಿರುತ್ತಾರೋ ಅದನ್ನ ಉತ್ತೀರ್ಣವಾಗಿ ಆ, ಮುನ್ನಡೆಸಿ ಈ ಮೊಟ್ಟ ಮೊದಲ ಹೆಜ್ಜೆಯನ್ನ ಮುಂದೆ ಸಾಗಬೇಕೆಂದು ನಮ್ಮ ಕರ್ನಾಟಕ ರಾಜ್ಯದ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪರವಾಗಿ ಅಭಿನಂದನೆಗಳನ್ನ ಅದು ಹೇಳ್ತೇವೆ. ನಮ್ಮ ಕಾರ್ಮಿಕರ ವರ್ಗದ ಮಕ್ಕಳು ಹಾಗೂ ರೈತರ ವರ್ಗದ ಮಕ್ಕಳು ಅತಿ ಹೆ- ಹೆಚ್ಚಿನ ಅಂಕಗಳನ್ನು ಗಳಿಸಿ ಉತ್ತೀರ್ಣರಾಗಿ ಅವರು ಕಾರ್ಮಿಕರ ಮಕ್ಕಳಾಗಿ ಉಳಿಬಾರ್ದು, ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕಾಗಿ ನಮ್ಮ ಕಾರ್ಮಿಕರ ಸಂಘದ ಪರವಾಗಿ ಒಂದು ಬೇಡಿಕೆಯನ್ನ ಕೋರ್ಕೊಳ್ತಿದ್ದೇವೆ. ಎಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿ ಮಕ್ಕಳಿಗೂ ಶುಭವಾಗಲಿ ಹಾಗೂ ಉತ್ತೀರ್ಣರಾಗಿ ಶುಭವಾಗಲಿ. ಎಲ್ಲ ಪ್ರತಿಯೊಬ್ಬ ಮಗುವು ಶುಭವಾಗಲಿ ಎಂದು ಕೋರ್ಕೊಳ್ತೇವೆ.
ಸಮಸ್ತ ನಾಡಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ, ಎಲ್ಲರಿಗೂ ಕೂಡ ಆಲ್ the best. ಎಲ್ಲ ಮಕ್ಕಳು ಕೂಡ ಉತ್ತಮವಾಗಿ ಎಕ್ಸಾಮ್ ಬರೆದು ಅವರು ಯಾವುದೇ ಭಯ ಅನ್ನೋದು ಇಲ್ದಿರ ಎಸ್ ಎಲ್ ಸಿ ಅಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ಗ- ಬಳಸಬೇಕಾಗಿ ಗಳಿಸಿ ಅವರ ಜೀವನದ ಮೊಟ್ಟ ಮೊದಲನೇ ಹೆಜ್ಜೆಯನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಅವರು ಆರೈಸ್ಕೋಬೇಕಾದಂತ ಸಮಯ ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆ ವಿಧಾನದಲ್ಲಿ ಎಕ್ಸಾಮ್ ಬರೆದು ಪಾಸ್ ಆಗಿ ಒಳ್ಳೆ ಮ- ಅಂಕಗಳನ್ನು ಗಳಿಸಿ, ರೈತರ ಮಕ್ಕಳು ಆಗಲಿ ಅಥವಾ ಕಾರ್ಮಿಕರ ಮಕ್ಕಳಾಗಲಿ, ಯಾವುದೇ ಕಾರಣಕ್ಕೂ ಕಾರ್ಮಿಕರಾಗಿ ಉಳಿಯದಿರ ಅವರ ಜೀವನವನ್ನು ಉತ್ತಮವಾದ ಶೈಲಿಯಲ್ಲಿ ಪರಿಪೂರ್ಣವಾಗಿ ಗಳಿಸ್ಕೋಬೇಕಾಗಿ ಎಲ್ಲರಿಗೂ ಕೂಡ ಆಲ್ the best. ರಾಜ್ಯ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಎಲ್ಲರಿಗೂ ಕೂಡ ಶುಭವಾಗಲಿ ಎಂದು ಹಾರೈಸ್ತಾ ಇದ್ದೀವಿ.